ಮಾಜಿ ಸಚಿವ ಕೆಎಸ್ ಈಶ್ವರಪ್ಪನವರ ಬ್ರಿಗೇಡ್ಗೆ ಕೊನೆಗೂ ನಾಮಕರಣ ಮಾಡಲಾಗಿದೆ. ಈ ಹಿಂದೆ ರಾಯಣ್ಣ ಬ್ರಿಗೇಡ್ ಕಟ್ಟಿದ್ರು, ಇತ್ತೀಚೆಗೆ ಆರ್ಸಿಬಿ ಬ್ರಿಗೇಡ್ ಅಂತ ನಾಮಕರಣ ಮಾಡ್ತಾರೆ ಅನ್ನೋ ಮಾತುಗಳು ಕೇಳಿ ಬಂದಿದ್ವು. ಆರ್ಸಿಬಿ ಅಂದ್ರೆ ರಾಯಣ್ಣ ಚೆನ್ನಮ್ಮ ಬ್ರಿಗೇಡ್. ಆದ್ರೀಗ ಬ್ರಿಗೇಡ್ಗೆ ಕ್ರಾಂತಿವೀರ ಅನ್ನೋ ಹೆಸರನ್ನ ಫೈನಲ್ ಮಾಡಲಾಗಿದೆ. ಎಲ್ಲ ಸಾಧು ಸಂತರು ಸೇರಿ ಕ್ರಾಂತಿವೀರ ಎನ್ನುವ ಹೆಸರನ್ನ ನಾಮಕರಣ ಮಾಡಿದ್ದಾರೆ ಎಂದು ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ ತಿಳಿಸಿದ್ದಾರೆ. ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಫೆಬ್ರವರಿ 4ರಂದು ಬ್ರಿಗೇಡ್ನ ಉದ್ಘಾಟನಾ ಕಾರ್ಯಕ್ರಮ ಬಸವನ ಬಾಗೇವಾಡಿಯಲ್ಲಿ ನಡೆಯಲಿದೆ ಎಂದು ತಿಳಿಸಿದರು.
ಬ್ರಿಗೇಡ್ ಏನು ನಾವು ಸ್ಥಾಪನೆ ಮಾಡಕ್ಕೆ ಹೊರಟಂತ ಹೆಸರನ್ನ ಎಲ್ಲ ಸಾಧು ಸಂತರು ಸೇರಿ ಈಗಾಗಲೇ ಇಟ್ಟಿದ್ದಾರೆ. ಫೆಬ್ರವರಿ 4ನೇ ತಾರೀಕು ರಥ ಸಪ್ತಮಿ ದಿನ, ರಥ ಸಪ್ತಮಿ ಹ್ಞೂನಪ್ಪ, ನಾನು ಹೇಳ್ತದೆ ರಸ ಹೇಳದ್ನ, ಹಾಗಾದ್ರೆ ತಿದ್ಕೋತೀನಿ. ರಥ ಸಪ್ತಮಿ, ಯಾಕೆಂದ್ರೆ ಮಾಂಸ ತಿಂದ್ಬಿಡ್ತಿಲ್ಲ, ನಾಲ್ಗೆ ತಿರ್ಗಲ್ಲ, ನಿಂದು ಅದೇ ಕತೆ ಆಯ್ತು. ರಥ ಸಪ್ತಮಿ ದಿನ ಫೆಬ್ರವರಿ 4ನೇ ತಾರೀಕು ಬಸವೇಶ್ವರ ಹುಟ್ಟಿದ ಜಾಗ ಬಸವನ ಬಾಗೇವಾಡಿನಲ್ಲಿ ಇದು ಆರಂಭ ಆಗತ್ತೆ. 1,000 ಜನ ಸಾಧು ಸಂತರನ್ನ ಪಾದವನ್ನ ತೊಳೆದು ಪೂಜೆ ಮಾಡ್ತಾ ಆ ಒಂದು ಬ್ರಿಗೇಡ್ ಉದ್ಘಾಟನೆ ಆಗತ್ತೆ ಬಸವ ಕಲ್ಯಾಣದಲ್ಲಿ. ಅದಕ್ಕೆ ತಯಾರಿ 1 ಲಕ್ಷಕ್ಕೂ ಹೆಚ್ಚಿಗೆ ಜನ ಬಸವನ ಬಾಗೇವಾಡಿ, ಇಲ್ಲ ಇಲ್ಲ, ಬಸವನ ಬಾಗೇವಾಡಿಯಲ್ಲಿ ಬಸವೇಶ್ವರ ಹುಟ್ಟಿರೋ ಜಾಗ, ಅಲ್ಲಿ ಇದು ಉದ್ಘಾಟನೆ ಆಗತ್ತೆ. 1 ಲಕ್ಷಕ್ಕೂ ಹೆಚ್ಚಿಗೆ ಅದರ ಭಕ್ತರು ನಮಗೆ ಅವತ್ತು ಸೇರ್ಸಂತ ಯೋಚನೆ ನಡೀತಾ ಇದೆ. ಎಲ್ಲ ಸಾಧು ಸಂತರ ಪ್ರಯತ್ನ, ನಮ್ಮೆಲ್ಲ ಕಾರ್ಯಕರ್ತರ ಪ್ರಯತ್ನ ನಡೀತಾ ಇದೆ. ಅದರ ಪೂರ್ವ ತಯಾರಿ ಈಗಾಗಲೇ ಮಾರ್ಗದರ್ಶಕ ಮಂಡಳಿ ಅನ್ನೋದನ್ನ ಸಾಧು ಸಂತರ ಸಮಿತಿ ಈಗಾಗಲೇ ಘೋಷಣೆ ಮಾಡಾಗಿದೆ. ಆದರೆ ಬ್ರಿಗೇಡಿನ ಸಮಿತಿ ನಾಳೆ 2ನೇ ತಾರೀಕು ಹುಬ್ಬಳ್ಳಿನಲ್ಲಿ ಇಡೀ ರಾಜ್ಯದ ಸುಮಾರು 100 ಪ್ರಮುಖ ಕಾರ್ಯಕರ್ತರು ಒಟ್ಟಿಗೆ ಸೇರಿ ಪದಾಧಿಕಾರಿಗಳ ಘೋಷಣೆ ಅವತ್ತು 2ನೇ ತಾರೀಕು ಮಾಡ್ತಾ ಇದ್ದೀವಿ. ಡಿಸೆಂಬರ್ 2ನೇ ತಾರೀಕು ಹುಬ್ಬಳ್ಳಿನಲ್ಲಿ. ಅಲ್ಲಿಂದ ಮುಂಚೆ ಇಡೀ ರಾಜ್ಯದ ಪ್ರವಾಸಗಳನ್ನು ಮಾಡಿ 1 ಲಕ್ಷಕ್ಕೂ ಹೆಚ್ಚಿಗೆ ಕಾರ್ಯಕರ್ತರನ್ನು ಸೇರಿಸಬೇಕು ಅನ್ನೋಂಥ ಯೋಚನೆ ಇದೆ. ಅಲ್ಲಿ ಒಂದು ನನ್ನ ಅಪೇಕ್ಷೆ ಇದೆ, ಆ ಸಾಧು ಸಂತರನ್ನು ಒಪ್ಪಿಸ್ತೀನಿ ನಾನು. ಈ ವಕ್ತಾಸ್ತಿ ಏನಿದೆ ಕರ್ನಾಟಕ ರಾಜ್ಯದಲ್ಲಿ ದೇವಸ್ಥಾನಗಳನ್ನ, ಮಠ ಮಂದಿರಗಳನ್ನ, ಪ್ರಾಚ್ಯವಸ್ತು ಇಲಾಖೆಯ ಆಸ್ತಿಯನ್ನ, ರೈತರ ಆಸ್ತಿಯನ್ನ ಕಬಳಿಸಂತ ಪ್ರಯತ್ನ ನಡೀತಾ ಇದೆಯಲ್ಲ, ಇದ್ರ ಬಗ್ಗೆ ರಾಜ್ಯ ಸರ್ಕಾರ ಆ ಪಹಣಿಯಿಂದ ಕಿತ್ತಾಕ್ಬೇಕು. ಈ ಒಂದು ನಿರ್ಣಯವನ್ನು ನಾನು ಮಂಡನೆ ಮಾಡಬೇಕು ಅಂತಿದ್ದೀನಿ. ಅದಕ್ಕೆ ಸಾಧು ಸಂತರು ಒಪ್ಪಿಗೆ ಕೊಡ್ತಾರೆ ಅಂತ ಭಾವಿಸ್ತೀನಿ. ನಾನು ಅದಕ್ಕೋಸ್ಕರ ಮುಖ್ಯಮಂತ್ರಿಗಳಿಗೆ ಈಗಲೂ ಹೇಳಕ್ಕೆ ಇಷ್ಟಪಡ್ತೇನೆ, ತಕ್ಷಣ ನಾವು ನೋಟಿಸ್ ಕೊಟ್ಟಿದ್ವಿ, ನೋಟಿಸ್ ವಾಪಸ್ ತಗೊಂಡಿದ್ದೀವಿ, ಮತ್ತು ಇವ್ರು ಗೊಂದಲ ಮಾಡ್ತಿದ್ದಾರೆ, ಈ ರೀತಿ ಉತ್ತರ.